ಪುರಸಭೆ ತೆರಿಗೆ ವಂಚನೆ ಪ್ರಕರಣ, ಪುರಸಭೆ ಸದಸ್ಯರ ತುರ್ತು ಸಭೆ. ಪುರಸಭೆ ಕಚೇರಿ ಆವರಣದಲ್ಲೇ ಸಭೆ. ಪುರಸಭೆ ಅಧ್ಯಕ್ಷೆ ವಸಂತ ಶ್ರೀಕಂಠ ನೇತೃತ್ವದಲ್ಲಿ ತುರ್ತು ಸಭೆ. ಸಭೆ ಆರಂಭದಲ್ಲೇ ಗದ್ದಲ ಕೋಲಾಹಲ. ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ. ಬಿಜೆಪಿ ಸದಸ್ಯ ಕಿರಣ್, ಕಾಂಗ್ರೆಸ್ ಸದಸ್ಯ ಮದನ್ ರಾಜ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕಳೆದ ಐದು ವರ್ಷದಿಂದ ಪುರಸಭೆಯಲ್ಲಿ ಏನಾಗಿದೆ ಎಂಬುದು ಗೊತ್ತಿಲ್ಲ. ಎಲ್ಲವನ್ನ ಸೂಕ್ತ ತನಿಖೆ ಮಾಡಬೇಕು. ತಪ್ಪು ಮಾಡಿರುವವರ ಮೇಲೆ ಕ್ರಮ ಆಗಬೇಕು. ಪುರಸಭೆ ಸದಸ್ಯ ಟಿಎಂ ನಂಜುಂಡಸ್ವಾಮಿ ಸದಸ್ಯತ್ವ ರದ್ದು ಮಾಡಬೇಕು. ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ರೆಸಲ್ಯೂಷನ್ ಕಳುಹಿಸಿ ಸಭೆಯಲ್ಲಿ ಪುರಸಭೆ ಸದಸ್ಯರ ಒಮ್ಮತದ ನಿರ್ಧಾರ. ಸ್ಥಾಯಿ ಸಮಿತಿ ಅಧ್ಯಕ್ಷ ತುಂಬಲ್ ಪ್ರಕಾಶ್ ಸಭೆ ಉದ್ದೇಶಿಸಿ ಮಾತನಾಡಿದರು.
ತಪ್ಪಿದೆಯಾ ಅಥವಾ ಆ ವ್ಯಕ್ತಿ ತಪ್ಪಿದೆಯಾ, ಅನಂತರ ಅದು ವಿಚಾರಣೆ ನಡೆದ ನಂತರ ಕೋರ್ಟ್ ಹೋಗಿ ಕೋರ್ಟಲ್ಲಿ ಚಾರ್ಜ್ ಶೀಟ್ ಸಲ್ ಸಲ್ಲಿಸಿದ ನಂತರ ಆರೋಪಿ ಆಪ್ ಆಪದಿತ್ತ ಅನ್ನೋದು ಅನಂತರ ಅದು ಕೋರ್ಟ್ ತೀರ್ಮಾನ ಮಾಡೋದಕ್ಕದ್ದು. ಬಟ್ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಮೇಲ್ಮಟ್ಟಕ್ಕೆ ಕಾಣ್ತಿರೋದೇನಪ್ಪ, ಈ ಥರ ಆಗಿದೆ ಅಂತ. ಬಟ್ ಆ ಥರ ಆಗಿರೋದ್ರಿಂದ ಸಾರ್ವಜನಿಕ ವಲಯದಲ್ಲಿ ಕೆಟ್ಟ ಅಭಿಪ್ರಾಯ ಬರಬಾರದು ಯಾರಿಗೂ. ಯಾಕೆಂದ್ರೆ ಪುರಸಭೆ ಅಂತಿದ್ದಂಗೆ ಎಲ್ಲ ಸದಸ್ಯರಿಗೆ ಏನೋ ಅನ್ನೋ ಕೆಟ್ಟ ಹೆಸರು ಬರಬಾರದು ಅನ್ನೋ ಉದ್ದೇಶದಿಂದ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಸೀಲ್ ಮಾಡ್ಕೊಂಡು ಒರಿಜಿನಲ್ ಸೀಲು ಲೆಕ್ಕ ಸಿಗ್ತದೆ ಬ್ಯಾಂಕ್ ಈ ಕತೆ. ಈ ಸೀಲ್ ಲೆಕ್ಕ ಸಿಗ್ತಿಲ್ಲ. ಇದಕ್ಕೆ ಆರ್ ಬಿ ಐ ಅವ್ರಿಗೆ ದಯಮಾಡಿ ಬರ್ದಾಕ್ಬೇಕು. ಬರೀ ಪೊಲೀಸ್ ಕಂಪ್ಲೇಂಟ್ ಕೊಡೋದಲ್ಲ, ಆರ್ ಬಿ ಐ ಅವರು ಕಂಪ್ಲೇಂಟ್ ಕೊಟ್ಟು ಬ್ಯಾಂಕಿಂದ ಸಿ ಎಸ್ ಕಂಪ್ನಿ ಕಂಪ್ಲೇಂಟ್ ಕೊಟ್ಟು ಇನ್ನೂ ಇನ್ನೂ ಸಹ ಯಾರು ಈ ಕಾ ಮಾಡಬಾರ್ದು ಈ ಥರ ಕೆಲಸಗಳನ್ನ. ಯಾಕೆಂದರೆ ಎಲ್ಲ ಸದಸ್ಯರುಗಳಿಗೂ ತಲೆ ತಿಳ್ಕೊಳಕ್ಕಾಯ್ತಿಲ್ಲ, ಒಬ್ರಿಗೊಂದಂತಲ್ಲ ಎಲ್ರಿಗೂ ಇದು ಅಗೌರವ. ದಯಮಾಡಿ ಇದಕ್ಕೆ ಆರ್ ಬಿ ಐ ಬರಿಬೇಕು ನೀವು. ಯಾಕೆಂದ್ರೆ ಆರ್ ಬಿ ಐ ಬಂದು ಶಿಕ್ಷೆ ಆಗಬೇಕು. ಅವರು ಮೇಲೆ ಇನ್ನೊಂದು ಹತ್ತು ಹದಿನೈದು ಬೇರೆ ಬರ್ತಾರೆ, ಬೇರೆ ಬಂದ ಪುನಃ ಇನ್ನೊಂದು ಹತ್ತು ಜನ ಇದೇ ರೀತಿ ಮಾಡ್ತಾರೆ. ಏ ಬಿಡು, ಇಪ್ಪತ್ತು ಬೇರೆ ಆಯ್ತದೆ, ಪುನಃ ಈ ರೀತಿ ಮಾಡಬಿಡಿ ಏನಂತಾರೆ. ಕೋಟ್ಯಾಂತರ ರೂಪಾಯಿ ಮಾಡಿದ್ದಾರೆ. ಮೂ ಎರಡು ತಿಂಗಳಿಗೆ ಬರೀ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ಕೈತೆ. ಎಂಟು ವರ್ಷದ ಎಷ್ಟಾಯ್ತು, ಎಷ್ಟು ಕೋಟಿ ಆಯ್ತು? ಸತತವಾಗಿ ಪಂಚಾಯತ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಈ ಥರ ಪ್ರತಿಯೊಂದು ಸೀಲು ಲೆಕ್ಕ ಹಾಕಿ ಇದ್ದಾರೆ. ಪಿ ಡಿ ಒ ಸೀಲ್ಗಳು ಎಲ್ಲ ಸೀಲ್ಗಳು ಫೇಕ್ ಆಗಿದೆ. ದಯಮಾಡಿ ಎಲ್ಲ ಚೆಕ್ ಮಾಡಿಸ್ಬೇಕು. ಎಂಟು ವರ್ಷದಿಂದ ಎಂಟು ವರ್ಷದಿಂದ ಏನಾಗೈತೆ ಎಲ್ಲ ಚೆಕ್ ಮಾಡಿಸ್ಬೇಕಿತ್ತು ನೀವು ದಯಮಾಡಿ.
ಅದಕ್ಕೊಂದು ವ್ಯವಸ್ಥಿತವಾಗಿ ಕರಿಬೇಕು ಅಂತ ನಮ್ಮ ನಾಮಿನೇಟೆಡ್ಗಳಿಗೆ ಏನು ಗೊತ್ತಾ, ಸದ್ಯ ಒಂದು ಮೀಟಿಂಗ್ನಾರ ಕರೆದ್ರಲ್ಲಪ್ಪ ತುರ್ತು ಸಭೆ ಅಂತ ನಮಗೊಂಥರ ಖುಷಿ ಇವತ್ತು. ಯಾಕಂದ್ರೆ ಎರಡು ಮೂರು ತಿಂಗಳಾಯ್ತು ನಾಮಿನೇಟೆಡ್ ಆಗಿ, ನಾವು ಸುಮ್ಮ ಪುರಸಭೆ ಬರೋದು ಹೋಗೋದು, ಮೀಟಿಂಗ್ ಯಾವಾಗ ಕರೆದ್ರು, ಮೀಟಿಂಗ್ ಯಾವಾಗ ಇದನ್ನಾರ ಕರೆದಿದ್ರಲ್ಲ ಸದ್ಯ ತುರ್ತು ಸಭೆ. ನಂಜುಂಡಸ್ವಾಮಿ ಅವರಿಂದ ಒಂದು ತುರ್ತು ಸಭೆನಾರ ಕರೆಯುವಂತ ಪರಿಸ್ಥಿತಿ ಆಯ್ತು, ನಮ್ಗೆ ಖುಷಿ ಇವತ್ತು ಒಂಥರ. ಅದು ಬಿಡ್ತಕ್ಕಂಥದ್ದು ನ್ಯಾಯಾಂಗ ಇದೆ, ತನಿಖೆ ಮಾಡ್ತಾರೆ. ತನಿಖೆ ಮಾಡ್ತಕ್ಕಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಪ್ರೊಸೀಜರ್ ಆಸ್ ಪ್ರೊಸೀಜರ್ ಏನ್ ಮಾಡಬೇಕು ಅವ್ರು ಮಾಡಿದ್ದಾರೆ. ನಾವೇ ಈಗ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು, ಅವೆಲ್ಲ ನಾವು ಮಾಡೋಕ್ಕಾಗಲ್ಲ, ಕಾನೂನು ಇರ್ತಕ್ಕಂಥದ್ದು.
ಉಪಾಧ್ಯಕ್ಷೆ ರಾಜೇಶ್ವರಿ, ಮಾಜಿ ಅಧ್ಯಕ್ಷರುಗಳಾದ ಮದನ್ ರಾಜ್, ಸೋಮು, ಪುರಸಭೆ ಮುಖ್ಯಾಧಿಕಾರಿ ಬಿಕೆ ವಸಂತಕುಮಾರಿ ಸೇರಿದಂತೆ ಮತ್ತಿತರ ಪುರಸಭೆ ಸದಸ್ಯರು ಉಪಸ್ಥಿತರಿದ್ದರು. Vikat Shivu, news at nine Kannada, T Narasipura.